ಗುರುಗ್ರಹ ಬದಲಾವಣೆ ಮೇಷ ರಾಶಿಯವರ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನು ಮಾಡಿ. ವೀಕ್ಷಕರೇ, ಇದೇ ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಗುರು ಗ್ರಹೂತನ ಸಂಚಾರವನ್ನು ಆರಂಭಿಸುತ್ತಾನೆ. ಈ ಸಂಚಾರದಿಂದ ಮೇಷರಾಶಿಯವರ ಮೇಲೆ ಬೀಳುವ ಪ್ರಭಾವದ ಬಗ್ಗೆ ಮತ್ತು ಅವರ ಗುರುಬಲದ ಬಗ್ಗೆ ನಾನು ಸಂಪೂರ್ಣವಾಗಿ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡುತ್ತೇನೆ. ವಿಡಿಯೋ ಕೊನೆಯವರೆಗೂ ಸಹ ನೋಡಿ, ಯಾರೂ ಸಹ ವಿಡಿಯೋವನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಈ ವಿಡಿಯೋ ಮೇಷರಾಶಿಯವರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರುವಂತಹ ಒಂದು ವಿಡಿಯೋವಾಗಿದೆ. ಆ ಕಾರಣದಿಂದ ವಿಡಿಯೋವನ್ನು ಕೊನೆವರೆಗೂ ಸಹ ನೋಡಿ. ಸರಿ ವೀಕ್ಷಕರೇ, ಇನ್ನೂ ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ ಬನ್ನಿ. ಗುರುಗ್ರಹ ಬದಲಾವಣೆ ಭವಿಷ್ಯ. ಮೇಷರಾಶಿ ಪ್ರಬಲ ಶುಭ ಗ್ರಹ ಬಲ. ಎರಡು ಸಾವಿರದ ಇಪ್ಪತ್ತೈದರ ಮೇ ಹದಿನಾಲ್ಕರಿಂದ ಗುರುಗ್ರಹವು ನಿಮ್ಮ ದ್ವಿತೀಯ ಭಾವದಲ್ಲಿ ಸಂಚರಿಸುತ್ತಿದ್ದಾರೆ. ದ್ವಿತೀಯ ಭಾವವು ಜೀವನದಲ್ಲಿ ಧನ, ಕುಟುಂಬ, ವಾಣಿ, ಸಂಸ್ಕಾರ, ಆಂತರಿಕ ಶಕ್ತಿಯಂತಹ ಮೂಲ ಅಂಶಗಳನ್ನು ನಿಯಂತ್ರಿಸುತ್ತದೆ. ಗುರು ಈ ಭಾವಕ್ಕೆ ಬಂಧುಬಲ ನೀಡಿದಾಗ ವ್ಯಕ್ತಿಯು ಶ್ರದ್ಧಾ, ಧರ್ಮ, ಕುಟುಂಬ ನೀತಿ, ಆರ್ಥಿಕ ನೀತಿ, ಸಂವಹನ ಶಕ್ತಿ ಮತ್ತು ಮೌಲ್ಯಮಾಪನದ ವಿಷಯಗಳಲ್ಲಿ ಗಾಢ ಪ್ರಗತಿಯನ್ನು ಕಾಣುತ್ತಾನೆ. ಈ ಸಮಯದಲ್ಲಿ ನೀವು ನಿಮ್ಮ ಜೀವನದ ಆದರ್ಶಗಳನ್ನು ಮರುಪರಿಶೀಲಿಸುವಿರಿ. ನಿಮ್ಮ ಮೌಲ್ಯಗಳು ಸ್ಪಷ್ಟವಾಗುತ್ತವೆ. ವಾಣಿಯು ಮೃದುವಾಗಿದ್ದು ಅದು ನಿಮಗೆ ಸಾಮಾಜಿಕವಾಗಿ ಒಳ್ಳೆಯ ಹೆಸರು ತರುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ಹೆಚ್ಚು ತೊಡಗುವಿರಿ. ಕುಟುಂಬದೊಂದಿಗೆ ಸಂಬಂಧ ಸುಧಾರಣೆಯಾಗುತ್ತದೆ. ಮತ್ತೆ ವೀಕ್ಷಕರೇ, ವೃತ್ತಿ ಹಾಗೂ ಉದ್ಯೋಗ ಬುದ್ಧಿವಂತಿಕೆಯ ಮೂಲಕ ಬಲವಾದ ಬೆಳವಣಿಗೆ. ಕಚೇರಿಯಲ್ಲಿ ಪ್ರಾಮಾಣಿಕತೆ, ಶಿಸ್ತಿನಿಂದ ಕೆಲಸ ಮಾಡಿದವರು ಸುಧಾರಣೆಯ ಹಾದಿಯಲ್ಲಿ ಸಾಗುವಿರಿ. ಅಧಿಕಾರಿಗಳಿಂದ ಗೌರವ ಮತ್ತು ಜವಾಬ್ದಾರಿಗಳ ವೃದ್ಧಿಯಾಗುವುದು. ಅಧಿಕಾರ, ಹುದ್ದೆ, ನೇಮಕಾತಿ ಅಥವಾ ಹೊಸ ಜವಾಬ್ದಾರಿ ಬದಲಾವಣೆಯು ಪ್ರಬಲ ಯೋಗ. ಉದ್ಯೋಗ ಬದಲಾವಣೆ ಯೋಚನೆ ಇದ್ದರೆ ಮೇ ಜುಲೈ ಮಧ್ಯ ಉತ್ತಮ ಅವಕಾಶಗಳು ಬರಬಹುದಾಗಿದೆ. ಬುದ್ಧಿವಂತ ಯೋಜನೆಗಳು ಹಾಗೂ ಭಾವಪೂರ್ಣ ಮಾತುಕತೆ ನಿಮ್ಮನ್ನು ಮುಂಚೆಗೆ ಕೊಂಡೊಯ್ಯುವವು. ಸ್ವತಂತ್ರ ಉದ್ಯಮದಲ್ಲಿರುವವರು ಹೊಸ ಬಂಡವಾಳ ಹೂಡಿಕೆ ಅಥವಾ ವಿಸ್ತರಣೆಗೆ ಯೋಗಬಲ. ಇನ್ನು ವೀಕ್ಷಕರೇ, ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ ಸ್ಥಿತಿಗತಿಯ ಸುಧಾರಣೆ. ಹಣಕಾಸು ವಿಷಯದಲ್ಲಿ ನೆಮ್ಮದಿ ತರುವ ಸಮಯ. ಕಳೆದ ವರ್ಷಗಳ ಆರ್ಥಿಕ ಒತ್ತಡದಲ್ಲಿ ಸಹಜವಾಗಿ ಶಮನವಾಗುತ್ತದೆ. ಹಳೆ ಸಾಲಗಳ ಪರಿಹಾರ, ಬಂಡವಾಳ ಹೂಡಿಕೆ, ವಿದೇಶಗಳಿಂದ ಲಾಭಗಳ ಆಗಮ ಎಲ್ಲವೂ ಅನುಕೂಲಕರ. ವಾಣಿಜ್ಯಿಕ ವ್ಯವಹಾರಗಳಲ್ಲಿ ಗೌಪ್ಯತೆ ಕಾಯ್ದುಕೊಂಡು ನಡೆಯುವವರು ಲಾಭಕ್ಕೇನಾದರೂ ಹೊಂದುತ್ತಾರೆ. ಕುಟುಂಬದ ಆರ್ಥಿಕ ಸಹಕಾರ ಹೆಚ್ಚಾಗುತ್ತದೆ. ಬಂಧುಗಳು ಸಹಕಾರ ನೀಡುವ ಸಾಧ್ಯತೆ. ಭೂಮಿ, ಸ್ವತ್ತು, ಆಸ್ತಿ ಖರೀದಿ ಅಥವಾ ಹೂಡಿಕೆಯ ಯೋಜನೆಗಳಿಗೆ ಸಮಯ ಉತ್ತಮ. ಮತ್ತೆ ವೀಕ್ಷಕರೇ, ಕುಟುಂಬ ಹಾಗೂ ಬಂಧುಗಳು ಮರುಬಳಕೆ ಮತ್ತು ಸಂಸ್ಕಾರಗಳ ಪುನರುಜ್ಜೀವನ.
ಕುಟುಂಬದ ಸಂಬಂಧಗಳು ಬಲವಾದ ಸಹಕಾರ ಮತ್ತು ಅರ್ಥಪೂರ್ಣ ಸಂವಾದದ ಹಾದಿಗೆ ದಾರಿ ಮಾಡಿಕೊಡುತ್ತದೆ. ಹಿರಿಯರ ಆಶೀರ್ವಾದ, ಅವರ ಸಲಹೆ, ಅವರ ಅನುಭವಗಳು ನಿಮ್ಮ ಮುಂದಿನ ದಾರಿ ಸ್ಪಷ್ಟಗೊಳಿಸುತ್ತವೆ. ಸಹೋದರರು ಅಥವಾ ಸಮಾನ ಮನಸ್ಕ ಬಂಧುಗಳಿಂದ ಸಹಾಯ, ಆರ್ಥಿಕ ಅಥವಾ ಮಾನಸಿಕ ಆಧಾರ. ಕುಟುಂಬದಲ್ಲಿ ಸಂತೋಷದ ಕ್ಷಣಗಳು, ಹಬ್ಬ, ಸಂಭ್ರಮ, ಯಾತ್ರೆ, ವಿವಾಹ ಸಂಭ್ರಮ ಸಂಭವನೀಯ. ಮತ್ತೆ ವೀಕ್ಷಕರೇ, ಈ ಗುರುಗ್ರಹ ಬದಲಾವಣೆಯಂತಹ ನಿಮ್ಮ ದಾಂಪತ್ಯ ಹಾಗೂ ಪ್ರೀತಿಯ ಸಂಬಂಧಗಳು ನಿಷ್ಠೆ ಮತ್ತು ಭರವಸೆಯ ಬೆಳವಣಿಗೆ. ವಾಕ್ಚಾತುರ್ಯದಿಂದ ದಾಂಪತ್ಯದಲ್ಲಿ ಶಾಂತಿ, ನಂಬಿಕೆ ಹಾಗೂ ಆತ್ಮೀಯತೆ ಬೆಳೆಯುತ್ತದೆ. ಮದುವೆಯಾದವರಿಗೆ ಸಂತಾನ ಲಾಭ ಅಥವಾ ಕುಟುಂಬದಲ್ಲಿ ಹೊಸ ಸದಸ್ಯರ ಆಗಮನ. ಪ್ರೀತಿಯ ಸಂಬಂಧಗಳು ಹೆಚ್ಚು ಆಳವಾದ ಆತ್ಮೀಯತೆಯಿಂದ ಕೂಡಿದಂತಾಗುತ್ತವೆ. ವಿವಾಹ ಯೋಗ ಬಲವಾಗಿದ್ದು ವಿವಾಹ ಪ್ರಾರ್ಥಿಗಳಿಗೂ ಸಮಯ ಅನುಕೂಲ. ಇನ್ನು ವೀಕ್ಷಕರೇ, ನಿಮ್ಮ ಆರೋಗ್ಯದ ಬಗ್ಗೆ ನೋಡಿದರ ದ್ವಿತೀಯ ಭಾವದ ಗುರು ಆರೋಗ್ಯದಲ್ಲಿ ತಕ್ಷಣದ ಅಪಾಯ ತರುವುದಿಲ್ಲ. ಆದರೆ ಆಹಾರ ಸಂಸ್ಕಾರ, ಜೀರ್ಣಕ್ರಿಯೆಗೆ ಗಮನ ಹರಿಸಬೇಕು. ಕಫ, ಗ್ಯಾಸ್ಟ್ರಿಕ್ ಸಮಸ್ಯೆ, ತೀವ್ರ ಜಂಭ, ಜೀರ್ಣಶಕ್ತಿ ಕುಂದು ಹೋಗುವುದು ಸಂಭವನೀಯ. ಧ್ಯಾನ, ಯೋಗ, ಪಠಣ, ಶುದ್ಧ ಆಹಾರ ಪದ್ಧತಿ ಪಾಲಿಸಿದರೆ ಆರೋಗ್ಯ ಉತ್ತಮವಾಗಿರುತ್ತದೆ. ಇನ್ನು ವೀಕ್ಷಕರೇ, ಈ ಗುರುಗ್ರಹ ಬದಲಾವಣೆಯಿಂದ ಶಿಕ್ಷಣದ ಮೇಲೆ ಬೀಳುವ ಪ್ರಭಾವದ ಬಗ್ಗೆ ನೋಡಿದರೆ ವಿದ್ಯಾರ್ಥಿಗಳಿಗೆ ಬಹುಸಮಯ ಶ್ರದ್ಧೆ, ಏಕಾಗ್ರತೆ, ಮನೋನಿಬಂಧನೆ ತರುವಂತಹ ಶಕ್ತಿಯೂ ಲಭಿಸುತ್ತದೆ. ಧರ್ಮ, ಸಂಸ್ಕೃತ ಶಾಸ್ತ್ರ, ಭಾಷಾಶಾಸ್ತ್ರ, ಕಾನೂನು ಅಥವಾ ಅರ್ಥಶಾಸ್ತ್ರದ ವಿದ್ಯಾರ್ಥಿಗಳಿಗೆ ಗುರುಬಲ. ಉಪನ್ಯಾಸಕ, ಅಧ್ಯಾಪಕ, ಶಾಸ್ತ್ರಜ್ಞರಾದವರು ಗೌರವ, ಪ್ರಶಂಸೆ ಹಾಗೂ ನಿರಂತರ ಕಲಿಕೆಯಲ್ಲಿ ಉತ್ಸಾಹ ಅನುಭವಿಸುತ್ತಾರೆ. ಮತ್ತೆ ವೀಕ್ಷಕರೇ, ನಿಮ್ಮ ಆಧ್ಯಾತ್ಮಿಕ ಪ್ರಗತಿ, ಜ್ಞಾನೋತ್ಪತ್ತಿಯ ದಾರಿ ವಿಚಾರಕ್ಕೆ ಬಂದರೆ ಬೃಹಸ್ಪತಿ ದ್ವಿತೀಯ ಸ್ಥಾನದಿಂದ ಧಾರ್ಮಿಕ ಆಸಕ್ತಿಯೂ ಹೆಚ್ಚಾಗುತ್ತದೆ. ಜ್ಞಾನಪಥದ ಯಾತ್ರೆ ಪ್ರಾರಂಭವಾಗುತ್ತದೆ. ಗುರುಗಳ ಆಶ್ರಯದಲ್ಲಿ ಶ್ರದ್ಧಾಭಕ್ತಿಯ ಸಂಯೋಜನೆ, ವೇದ, ಶ್ರುತಿ, ಸ್ಮೃತಿ, ಪುರಾಣ, ಗೀತಾದ ಅಧ್ಯಯನದ ಆಸಕ್ತಿ, ಪವಿತ್ರ ಯಾತ್ರೆಗಳಿಗೆ ಹೋಗುವ ಯೋಗವಿದೆ. ಮತ್ತೆ ವೀಕ್ಷಕರೇ, ನಿಮ್ಮ ಶಸ್ತ್ರಚಿಕಿತ್ಸೆ, ನ್ಯಾಯಸೇವೆ, ಲೆಕ್ಕಾಚಾರ, ನಿರ್ಣಯಾತ್ಮಕ ಕೆಲಸಗಳು ವಿಚಾರಕ್ಕೆ ಬಂದರೆ ನ್ಯಾಯಾಧಿಪತಿಗಳಿಗೆ ಅಥವಾ ಲೆಕ್ಕಪತ್ರ ಹಣಕಾಸು ತಜ್ಞರಿಗೆ ಈ ದ್ವಿತೀಯ ಗುರು ಬಲವಾಗಿ ಶ್ರೇಷ್ಠ ಅವಕಾಶಗಳನ್ನು ಒದಗಿಸುತ್ತಾನೆ. ಶಾಸ್ತ್ರಾಧಾರಿತ ನಿರ್ಧಾರಗಳು ಹಾಗೂ ಮೌಲ್ಯಮಾಪನಗಳಲ್ಲಿ ನಿಖರತೆ, ಸರಿಯಾದ ದೃಷ್ಟಿಕೋನ. ವೀಕ್ಷಕರೇ, ನೀವು ಪ್ರತಿ ಗುರುವಾರ ನಾರದ ಭಕ್ತಿಯನ್ನು ಮಾಡುವುದು, ಗುರುಸ್ತೋತ್ರ ಪಠಣ, ಬೃಹಸ್ಪತಿಃ ಸ್ಮೃತೋ ನಿತ್ಯಂ, ಹಳದಿ ಹಣ್ಣು, ಹಳದಿ ವಸ್ತ್ರದಾನ, ಬಸವನ ಪೂಜೆ, ಗುರು ಬಲವರ್ಧನೆಗಾಗಿ ನವಗ್ರಹ ಮಂದಿರದಲ್ಲಿ ಗುರುನಿಗೆ ನೈವೇದ್ಯ ಅರ್ಪಣೆ, ಬೃಹಸ್ಪತಿ ಕವಚ ಪಠಣ ಅಥವಾ ಓಂ ಗ್ರೀಂ ಗ್ರೌಂ ಗ್ರೀಂ ಸಹ ಬೃಹಸ್ಪತಯೇ ನಮಃ ನೂರ ಎಂಟು ಜಪ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಮೇನಿಂದ ಮೇಷರಾಶಿಯವರು ಗುರುದೇವರ ದ್ವಿತೀಯ ಭಾವದ ಶಕ್ತಿಯಿಂದ ಆರ್ಥಿಕವಾಗಿ ಶ್ರದ್ಧೆಯೊಂದಿಗೆ ಬೆಳೆಯುವ ಕಾಲ, ಕುಟುಂಬದಲ್ಲಿ ಶಾಂತಿ, ವಾಣಿಜ್ಯ ಯಶಸ್ಸು, ವಿದ್ಯಾಪ್ರಗತಿ ಹಾಗೂ ಆಧ್ಯಾತ್ಮಿಕ ನೆಮ್ಮದಿ ಅನುಭವಿಸುವ ಸಾಧ್ಯತೆ ಇದೆ. ನಿಮ್ಮ ಮಾತು ಶಕ್ತಿಯು ನಿಮ್ಮ ಶಸ್ತ್ರವಾಗಿದ್ದು, ಜ್ಞಾನ ಮತ್ತು ಧರ್ಮದ ದಾರಿಯಲ್ಲಿ ನಿರಂತರವಾಗಿ ಸಾಗಿದರೆ ಎಲ್ಲವನ್ನೂ ಜಯಿಸಬಹುದಾದ ಕಾಲವಿದು.
ವೀಕ್ಷಕರೇ, ಈ ರೀತಿಯಾಗಿ ಗುರುಬಲ ಸಂಚಾರದಿಂದ ಮೇಷರಾಶಿಯವರ ಭವಿಷ್ಯ ಎಂಬುದು ಇದೆ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಇನ್ನು ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ನಾನು ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರಗಳನ್ನ ತಿಳಿಸಿಕೊಡ್ತೇನಂತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿಕೊಡಿ. ಎಲ್ರಿಗೂ ಸಹ ಶುಭವಾಗಲಿ.